ಹಾಯ್ ಹಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಕಾರಣಗಳಿಂದ ಮನೆಗೆ ದರಿದ್ರ ಅನ್ನೋದು ಬರುತ್ತೆ, ಸರಿನಾ? ಆ ದರಿದ್ರ ಬಂದ ಮೇಲಿಂದ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಶಾಂತಿ ಇರೋದಿಲ್ಲ. ಹಾಗೆಯೇ ಯಾವಾಗಲೂ ಮನೆಯಲ್ಲಿ ಜಗಳ ಆಗೋದು, ಆರೋಗ್ಯ ಸಮಸ್ಯೆ ಆಗೋದು, ಹಾಗೆಯೇ ಹಣಕಾಸಿನ ಸಮಸ್ಯೆ ಆಗೋದು, ಈ ಥರ ಎಲ್ಲ ಉಂಟಾಗ್ತಾ ಇರುತ್ತೆ ಅಲ್ವಾ? ಸೊ ಆ ಥರ ಎಲ್ಲ ಉಂಟಾಗ್ತಿದೆ ನಿಮ್ಮ ಮನೇಲಿ ಅಂತಂದರೆ ನಿಮ್ಮ ಮನೇಲಿ ದರಿದ್ರ ಬಂದಿದೆ ಅಂತಲೇ ಅರ್ಥ, ಓಕೆನಾ? ಸೊ ಹಾಗಾಗಿ ನಾವು ಯಾವ ತಪ್ಪುಗಳನ್ನ ಮಾಡೋದ್ರಿಂದ ದರಿದ್ರ ಅನ್ನೋದು ನಮ್ಮ ಮನೆಗೆ ಬರುತ್ತೆ ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ತಪ್ಪುಗಳನ್ನು ನೀವು ಮಾಡ್ದೇ ಅಕಸ್ಮಾತ್ ಮಾಡ್ತಾ ಇದ್ರೆ ನೀವು ಸರಿಪಡಿಸ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಜಗಳ ಆಗಲಿ, ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆ ಆಗಲಿ ಆಗೋದಿಲ್ಲ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಗೈಸ್, ನಾನಿಲ್ಲಿ ಮನೆಯಲ್ಲಿ ಕೆಲವೊಂದು ಕಾರಣಗಳಿಂದ ದರಿದ್ರ ಅನ್ನೋದು ಬರುತ್ತೆ, ಸರಿನಾ? ಅದು ಯಾವ್ಯಾವ ಕಾರಣ ಅನ್ನೋದನ್ನ ನಾನಿಲ್ಲಿ 12 ಪಾಯಿಂಟಾಗಿ ತೊಗೊಂಡಿದ್ದೀನಿ. ಇಲ್ಲಿ ಈ 12 ಕಾರಣದಿಂದ ಮನೆಗೆ ದರಿದ್ರ ಬರುವುದು. ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ, ಮುಸ್ಸಂಜೆ ಟೈಮಲ್ಲಿ ಹೆಣ್ಣು ಮಕ್ಕಳು ಅಳಬಾರ್ದು ಅಂತ ಹೇಳ್ತಾರೆ ಅಲ್ವಾ? ಆವಾಗಿನ ಕಾಲದಿಂದನೂ ಅಷ್ಟೇ, ಹೆಣ್ಮಕ್ಳು ಮನೆಯಲ್ಲಿ ಕಣ್ಣೀರು ಹಾಕಿದ್ರೆ ಮನೆಗೆ ಒಳ್ಳೇದಾಗೋದಿಲ್ಲ, ಏಳಿಗೆ ಆಗೋದಿಲ್ಲ, ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಜಾಸ್ತಿ ಆಗುತ್ತೆ, ಮನೆಯಲ್ಲಿ ಕಿರಿಕಿರಿ ಉಂಟಾಗುತ್ತೆ, ಜಗಳಗಳಾಗುತ್ತೆ ಅಂತ ಆವಾಗಿನ ಕಾಲದವರೆಲ್ಲ ಹೇಳ್ಕೊಂಡು ಬರ್ತಾಯಿದ್ರು ಅಲ್ವಾ? ಆವಾಗಿನ ಕಾಲದವರು ಹೇಳೋದು ಅಪ್ಪಟ ಸತ್ಯ ಆಗಿರುತ್ತೆ ಗಾಯ್ಸ್, ಆಯಿತಾ? ನಾನು ಕೂಡ ತುಂಬ ಅಬ್ಸರ್ವ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಅಂದರೆ ನಾನು ಅವಾಗಿನಿಂದ ನೋಡಿರೋ ರೀತಿ ಮನೆಯಲ್ಲಿ ಏನಾದರೂ ಹೆಣ್ಮಕ್ಳು ಕಣ್ಣೀರು ಹಾಕಿದ್ರೆ ಮನೆಗಂತೂ ನಿಜವಾಗ್ಲೂ ಒಳ್ಳೇದಂತೂ ಆಗೋದಿಲ್ಲ. ಆಗಿನ ಕಾಲದವ್ರು ಸುಮ್ಮ ಸುಮ್ಮನೆ ಹೇಳಲ್ಲ ಅಲ್ವಾ? ಸೊ ಹಾಗಾಗಿ ಮುಸ್ಸಂಜೆ ಟೈಮಲ್ಲಿ ಹೆಣ್ಣು ಮಕ್ಕಳು ಅಳಬಾರ್ದು. ಅಂದರೆ ಮುಸ್ಸಂಜೆ ಟೈಮಲ್ಲಿ ಅಂದರೆ ಅಳ್ಳೇಬಾರ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇನ್ನೊಂದು ಹೇಳಬೇಕು ಅಂತಂದರೆ ಮನೆಯಲ್ಲಿ ಹೆಣ್ಮಕ್ಳು ಕಣ್ಣೀರು ಹಾಕಲೇಬಾರ್ದು, ಅದರಲ್ಲೂ ಮುಸ್ಸಂಜೆ ಟೈಮಲ್ಲಂತೂ ಹೆಣ್ಮಕ್ಳು ಕಣ್ಣೀರು ಹಾಕಬಾರ್ದು ಅಂತ ಹೇಳ್ತಿದ್ರು. ಸೊ ಈ ತಪ್ಪನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅಳೋದ್ರಿಂದ ನಮಗೆ ನಮ್ಮ ಮನೆಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದಾಗ ಏನೇ ಬಂದ್ರೂ ಪ್ರಾಬ್ಲಮ್ಸ್ ಅನ್ನೋದು ಮನುಷ್ಯ ಅಂದಮೇಲೆ ಬಂದೇ ಬರುತ್ತೆ ಅಲ್ವಾ? ಸೊ ಎಲ್ಲನೂ ಫೇಸ್ ಮಾಡಿಕೊಂಡು ಹೋಗ್ಬೇಕಾಗತ್ತೆ. ಅಳು ಬರುತ್ತೆ, ಬಟ್ ಏನು ಮಾಡ್ತೀರಾ, ಎಲ್ಲನೂ ಸಹಿಸ್ಕೊಂಡು ತಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಹಾಗಾಗಿ ಈ ತಪ್ಪನ್ನ ನೀವು ಮಾಡಲಿಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟು ಪಾಯಿಂಟ್ ನೋಡೋದಾದರೆ, ಒಡೆದು ಹೋಗಿರೋ ವಸ್ತುಗಳನ್ನ ಮನೆಯಲ್ಲಿ ಇಡಬಾರ್ದು, ಆಯಿತಾ? ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ, ಈಗ ಕೆಲವೊಂದು ವಸ್ತುಗಳನ್ನ ಎಲ್ಲ ಒಡೆದೋಗ್ಬಿಟ್ಟಿರುತ್ತೆ, ಆಯಿತಾ? ಅದನ್ನೇ ಯೂಸ್ ಮಾಡೋದು. ಈಗ ಕಿಚನಲ್ಲಾಗಿರಬಹುದು, ಇಲ್ಲ ಅಂತಂದರೆ ಬೇರೆ ಈಗ ಬಾತ್ರೂಮಲ್ಲಾಗಿರಬಹುದು, ಈ ಥರ ಎಲ್ಲ ಒಡೆದೋಗಿರುತ್ತೆ ಪಾತ್ರೆಗಳಾಗಿರಬಹುದು, ಪದಾರ್ಥಗಳಾಗಿರ್ಬೋದು, ಯಾವುದೇ ಒಂದು ಒಡೆದೋಗಿರುತ್ತೆ ಅಂತ ಅಂದ್ಕೊಳ್ಳಿ, ಇಲ್ಲ ಕನ್ನಡಿನೇ ಆಗಿರಬಹುದು ಒಡೆದೋಗಿರುತ್ತೆ, ಅದನ್ನು ಮನೆಯಲ್ಲೇ ಇಟ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾರೆ. ದಯವಿಟ್ಟು ಈ ಥರ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಕನ್ನಡಿ ಅಂತೂ ಒಡೆದ್ರೆ ಮನೆಯಲ್ಲಿ ಯಾರು ಕೂಡ ಅದನ್ನು ಇಟ್ಕೊಳ್ಳೋಕೆ ಹೋಗ್ಬೇಡಿ. ಹಾಗೆಯೇ ಬೇರೆ ವಸ್ತುಗಳು ಕೂಡ ಏನಾದರೂ ಅಕಸ್ಮಾತು ನಿಮ್ಮ ಮನೇಲಿ ಒಡೆದೋಗಿದ್ರೆ ಅದನ್ನು ಹೊರಗಡೆ ಹಾಕಿ, ಮನೆಯಿಂದ ಹೊರಗಡೆ ಹಾಕಿ. ಅದರಲ್ಲೂ ಕೂಡ ಅಷ್ಟೇ, ನಿಮಗೆ ಈ ಥರ ಏನಾದರೂ ಒಡೆದೋಗಿರೋ ಪದಾರ್ಥಗಳನ್ನ ನೀವು ಮನೇಲಿ ಇಟ್ಕೊಂಡ್ರೆ ಅಲ್ಲಿ ನಿಮಗೆ ದರಿದ್ರ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾವುದೇ ಏನೇ ಒಡೆದೋಗಿದ್ರು ಮನೆಯಿಂದ ಹೊರಗಡೆ ಹಾಕ್ಬಿಟ್ಟು ನೀವು, ಇಲ್ಲಾಂದರೆ ಒಂದು ಚೀಲದಲ್ಲಿ ತುಂಬಿ ಇಟ್ಬಿಟ್ಟು ಹೊರಗಡೆ ಬಿಸಾಕ್ಬಿಡಿ. ಇಲ್ಲ ಅಂತ ಅಂದರೆ ಒಂದು ಸೈಡಲ್ಲಿ ಒಂದು ಮನೆಯಿಂದ ಹೊರಗಡೆ ನೀವು ಅದನ್ನು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಮೂರನೇ ಪಾಯಿಂಟ್ ನೋಡೋದಾದರೆ, ಮುಸ್ಸಂಜೆಲಿ ಮಲಗಬಾರ್ದು ಅಂತ ಹೇಳ್ತಾರೆ ಅಲ್ವಾ. ಅವಾಗಿನ ಕಾಲದಲ್ಲೂ ಅಷ್ಟೇ, ಈಗ ನಮ್ಮಮ್ಮ ಅವರೆಲ್ಲ ನಮ್ಗೆ ಅದನ್ನೇ ಹೇಳ್ಕೊಟ್ಟಿರೋದು, ಮುಸ್ಸಂಜೆ ಆದರೆ ಸಾಕು, 6 ಗಂಟೆ ಆದರೆ ಸಾಕು, ಮಲ್ಕೊಬಾರ್ದು, ಎದಳು ಎದಳು, ಇದು ಲಕ್ಷ್ಮಿ ಬರೋ ಟೈಮು, ಈ ಟೈಮಲ್ಲಿ ಮಲಗಬಾರ್ದು ಅಂತ ಹೇಳ್ತಿದ್ರು. ನಮ್ಮಮ್ಮನೂ ಕೂಡ ಅದನ್ನು ಹೇಳ್ತಾಯಿದ್ರು. ನಾವು ಕೂಡ ಅದನ್ನು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ, ಈಗಲೂ ಕೂಡ ನಾವು ಅದನ್ನು ಪಾಲಿಸ್ತಾ ಇದ್ದೀವಿ. ಮುಸ್ಸಂಜೆ ಟೈಮಲ್ಲಿ ಮಲ್ಕೊಳ್ಬಾರ್ದು. ಮುಸ್ಸಂಜೆ ಟೈಮಲ್ಲಿ ಲಕ್ಷ್ಮಿ ಮನೆ ಒಳಗಡೆ ಬರೋ ಟೈಮ್ ಅಲ್ವಾ. ಸೊ ಹಾಗಾಗಿ ಎದ್ದು ಕಸ ಎಲ್ಲ ಗೂಡಿಸ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ದೀಪ ಹಚ್ಚಬೇಕು ಮನೆಯಲ್ಲಿ. ಆ ಥರ ನೀವು ಮಾಡಲಿಲ್ಲ ಅಂತಂದರೆ ಒಬ್ಬೊಬ್ಬರು ಮುಸ್ಸಂಜೆ ಏನೂ ನೋಡೋದಿಲ್ಲ, ಸುಮ್ಮನೆ ಮಲ್ಕೊಬಿಡ್ತಾರೆ. ಸೊ ಈಗಿನ ಕಾಲದಲ್ಲಂತೂ ಗಾಯ್ಸ್ ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಸರಿನಾ? ಆ ಥರ ತಪ್ಪನ್ನ ನೀವು ಮಾಡೋಕೆ ಹೋಗ್ಬೇಡಿ, ಮುಸ್ಸಂಜೆ ಟೈಮ್ ಮಲಗಬೇಡಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಿದೆ, ಜಗಳ ಆಗ್ತಿದೆ, ಹಣಕಾಸಿನ ಸಮಸ್ಯೆ ಬರ್ತಾ ಇದೆ ಅಂದರೆ ಇದನ್ನೊಂದನ್ನ ಚೇಂಜಸ್ ಮಾಡ್ಕೊಂಡು ನೋಡಿ. ಅದು ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಸಂಜೆ ಟೈಮ್ ಏನಾದರೂ ಯಾರಾದರೂ ಮನೆಯಲ್ಲಿ ಮಲ್ಕೊಂಡ್ಬಿಟ್ರೆ ಏನಾದರೂ ಪ್ರಾಬ್ಲಮ್ಸ್ ಅಂತೂ ಹಾಗೆ ಆಗುತ್ತೆ, ನಮ್ಮ ಮನೇಲೂ ಕೂಡ ಅದೇ. ಸೊ ಹಾಗಾಗಿ ನಾನು ನಮ್ಮ ಮನೇಲಿ ಯಾರನ್ನೂ ಕೂಡ ನಾನು ಆ ಟೈಮಲ್ಲಿ ಮಲಗಲಿಕ್ಕೆ ಬಿಡೋದಿಲ್ಲ. ಸೊ ಈ ತಪ್ಪನ್ನ ನೀವು ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ನೆಕ್ಸ್ಟು ಪಾಯಿಂಟ್ ನೋಡೋದಾದರೆ, ಸಂಜೆ ಟೈಮಲ್ಲಿ ಉಪ್ಪು, ಹಾಲು, ಮೊಸರು, ಮಜ್ಜಿಗೆ ಕೊಡಬಾರ್ದು ಅಂತ ಹೇಳ್ತಾರೆ ಅಲ್ವಾ. ಸಂಜೆ ಟೈಮು ಲಕ್ಷ್ಮಿ ಬರೋ ಟೈಮು, ನಮ್ಮ ಮನೆಯಲ್ಲಿ ಹಾಲಾಗಿರ್ಬೋದು, ಮಜ್ಜಿಗೆ ಆಗಿರಬಹುದು, ಮೊಸರಾಗಿರ್ಬೋದು, ಈ ಥರ ಎಲ್ಲ ಅದನ್ನು ಕೊಡಬಾರ್ದು. ಅವಾಗಿನ ಕಾಲದವರು ಕೂಡ ಅದನ್ನೇ ಹೇಳ್ತಾ ಇರೋದು, ಅದನ್ನೇ ಪಾಲಿಸ್ಕೊಂಡು ಕೂಡ ಬಂದಿದ್ದಾರೆ. ಏನಪ್ಪ ಅಂದರೆ ಈಗ ಚಿಕ್ಕ ಮಕ್ಕಳು ಏನಾದರೂ ಇರ್ತಾರೆ ಅಂತ ಅಂದ್ಕೊಳ್ಳಿ, ಈಗ ಅಕ್ಕಪಕ್ಕ ಚಿಕ್ಕ ಪಾಪು ಇರುತ್ತೆ, ಅವ್ರಿಗೆ ಏನಾದರೂ ಅರ್ಜೆಂಟಾಗಿ ಹಾಲು ಬೇಕಾಗಿರುತ್ತೆ ಪಾಪುಗೆ ಕೊಡಲಿಕ್ಕೆ. ಸೊ ಆ ಥರ ಇದ್ದರೆ, ಅಂದರೆ ಮಕ್ಕಳದು ಕಟ್ಟಿಲ್ಲ ಅಂತ ಹೇಳ್ತಾರೆ, ಮಕ್ಳಿಗೇನಾದರೂ ಹಾಲೇನಾದರೂ ಕೊಡಬೇಕು, ಹಾಲು ಬೇಕು ಅಂತ ಕೇಳ್ತಿದ್ದಾರೆ ಅಂದರೆ ಮಿಸ್ ಮಾಡೋಕ್ಕಂತೂ ಹೋಗಬೇಡಿ, ಅವರಿಗೆ ನೀವು ಆರಾಮಾಗಿ ಕೊಡ್ಬೋದು. ಬಟ್ ಕಾಫಿ ಮಾಡ್ಕೊಳ್ಳೋಕ್ಕೆ, ಟೀ ಮಾಡ್ಕೊಳ್ಳೋಕ್ಕೆ ಆ ಥರ ಎಲ್ಲ ಕೇಳ್ತಾರೆ ನೋಡಿ, ಅವರಿಗೆಲ್ಲ ನೀವು ಕೊಡೋಕೆ ಹೋಗ್ಬೇಡಿ. ಮಗುಗೇನಾದರೂ ಬೇಕು ಅಂದರೆ ಮಾತ್ರ ನೀವು ಹಾಲನ್ನು ಕೊಡ್ಬೋದು ಅಷ್ಟೇ. ಬೇರೆದು ಉಪ್ಪು ಎಲ್ಲ ಲಕ್ಷ್ಮೀ ಸ್ವರೂಪ ಅಲ್ವಾ, ಸೊ ಹಾಗಾಗಿ ಅದೆಲ್ಲ ನೀವು ಕೊಡೋದ್ರಿಂದ ಮನೆಯಲ್ಲಿ ದರಿದ್ರ ಅನ್ನೋದು ಬರುತ್ತೆ. ಹಾಗೆಯೇ ಮನೆ ಏಳಿಗೆ ಅಂತೂ ಆಗೋದಿಲ್ಲ. ಈ ತಪ್ಪೇನಾದರೂ ಮಾಡ್ತಾಯಿದ್ರೆ ನೀವು ಚೇಂಜಸ್ ಮಾಡ್ಕೊಳ್ಳಿ.
ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಒಗೆಯುವ ಬಟ್ಟೆ ಗುಡ್ಡೆ ಹಾಕಬಾರ್ದು ಅಂತ ಹೇಳ್ತಾರೆ ಅಲ್ವಾ. ಬಟ್ಟೆನ ಗೈಸ್ ನೀವೇನಂದರೆ ಡೈಲಿ ಅಲ್ಲಲ್ಲೇ ವಾಶ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಒಂದು 3 ಡೇಸ್ ಇಟ್ಕೊಳ್ಳೋದು, 1 ವೀಕ್ ಇಟ್ಕೊಳ್ಳೋದು, ಆಮೇಲೆ ಒಟ್ಟಿಗೆ ವಾಷಿಂಗ್ ಮಿಷಿನ್ ಹಾಕೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಅಲ್ಲಲ್ಲೇ ಹಾಕೊಂಡ್ಬಿಟ್ರೆ ಒಳ್ಳೆಯದು. ಬೇಕಾದರೆ ಒಂದಿನ ಬಿಟ್ಟು ಒಂದಿನ ನೀವು ಹಾಕೊಳ್ಬಹುದು. ಯಾಕಂದರೆ ಒಂದೊಂದು ಜೊತೆ ಎಲ್ಲ ಇದ್ದರೆ ಮಿಷಿನ್ಗೆಲ್ಲ ಹಾಕೋಕ್ಕಾಗಲ್ಲ ಅಲ್ವಾ. ಒಂದೊಂದು ಜೊತೆ ಎಲ್ಲ ಇದ್ದರೆ ನೀವು ಆರಾಮಾಗಿ ಕೈಯಲ್ಲೇ ವಾಶ್ ಮಾಡ್ಕೊಂಡ್ಬಿಡ್ಬೋದು. ಬಟ್ ಆ ಥರ ಗುಡ್ಡೆ ಹಾಕೋದು ಮನೆಯಲ್ಲಿ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಆ ಥರ ನೀವು ಎಲ್ಲಿ ಗುಡ್ಡೆ ಹಾಕ್ತೀರಾ ಅಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ತುಂಬ ಜಾಸ್ತಿ ಬರುತ್ತೆ. ಲಕ್ಷ್ಮಿ ಅಂತೂ ನಿಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ, ಮನೆಯಲ್ಲಿ ದರಿದ್ರ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಒಗೆಯೋ ಬಟ್ಟೆ ಏನಾದ್ರು ಇದ್ದರೆ ಇದನ್ನೊಂದನ್ನ ಚೇಂಜ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಮುತ್ತೈದೆಯರು ಕೈಗೆ ಬಳೆ, ಹಣೆಗೆ ಕುಂಕುಮ ಹಾಕದೆ ಇರಬಾರ್ದು, ಆಯಿತಾ. ಈಗಲೂ ಕೂಡ ಅದನ್ನು ಪಾಲಿಸ್ಕೊಂಡು ಬರ್ತಾ ಇದ್ದಾರೆ ಗಾಯ್ಸ್ ಸುಮಾರು ಜನ. ಬಟ್ ಈಗ ಏನೋ ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ, ಹಣೆಗೆ ಹಾಕ್ತಾ ಇರೋದು, ಮತ್ತು ತಾಳಿ ಹಾಕ್ತಾ ಇರೋದು, ಕೈಗೆ ಬಳೆ ಹಾಕ್ತಾ ಇರೋದು, ಇವೆಲ್ಲ ಏನೋ ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ. ಅಟ್ಲೀಸ್ಟ್ ನಿಮಗೆ ಹಣೆಗೆ ದಪ್ಪಕ್ಕೆ ಇಡೋಕ್ಕಾಗಲಿಲ್ಲ ಅಂದ್ರೂ ಒಂದು ಚಿಕ್ಕ ಬೊಟ್ಟಾದರೂ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು ಅಲ್ವಾ. ಯಾಕಂದರೆ ಮುತ್ತೈದೆಯರು ಖಾಲಿ ಹಣೆಲಿರಬಾರ್ದು, ಕೈಗೆ ಬಳೆ ಹಾಕದೆ ಇರಬಾರ್ದು ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲೆಲ್ಲ ಇದನ್ನೆಲ್ಲ ನಡ್ಸ್ಕೊಂಡು ಬಂದಿದ್ದಾರೆ, ಈಗಲೂ ಕೂಡ ಅದು ನಡೆಸ್ತಾ ಬಂದಿದ್ದಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಳೆಗಾಗಿರಬಹುದು, ಕುಂಕುಮಗಾಗಿರ್ಬೋದು ತುಂಬಾ ಪ್ರಾಮುಖ್ಯತೆ ಇದೆ ಅಲ್ವಾ. ಸೊ ಹಾಗಾಗಿ ಇದನ್ನು ನೀವು ಪಾಲಿಸ್ಕೊಂಡು ಹೋಗಬೇಕು ಹೊರತು ಸುಮ್ಮನೆ ಹಣೆಗೆ ಹಾಕ್ತಾ ಇರೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಒಳ್ಳೇದಂತೂ ಆಗೋದಿಲ್ಲ. ಮನೆಯಲ್ಲಿ ಒಂದು ನೆಗೆಟಿವಿಟಿ ಅನ್ನೋದು ಕೂಡ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಒಳ್ಳೇದು ಕೂಡ ಆಗೋದಿಲ್ಲ. ಹಣಕಾಸಿನ ಸಮಸ್ಯೆ ಕೂಡ ನೀವು ಅನುಭವಿಸ್ಬೇಕಾಗತ್ತೆ. ಮತ್ತು ನಿಮ್ಮ ಗಂಡ ಹೆಂಡತಿ ಜೊತೆ ಇದು ಜಗಳ ಕೂಡ ಆಗುತ್ತೆ. ಜೊತೆಗೆ ನಿಮ್ಮ ಗಂಡಂಗೆ ಏಳಿಗೆ ಕೂಡ ಆಗೋದಿಲ್ಲ. ಅವ್ರು ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಏನಾದರೂ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾನೆ ಇರ್ತಾರೆ. ಜೊತೆಗೆ ಆ ದುಡ್ಡನ್ನ ನಿಮ್ಮ ಎಷ್ಟೇ ಸಂಪಾದನೆ ಮಾಡಿದ್ರು ದುಡ್ಡು ಕೂಡ ಸುಮ್ಮನೆ ನೀರು ಥರ ಅಲ್ಲಿ ಇಲ್ಲಿ ಖರ್ಚಾಗ್ತಾ ಇರುತ್ತೆ ಹೊರತು ಒಳ್ಳೇದಂತೂ ಆಗೋದಿಲ್ಲ. ಸೊ ಹಾಗಾಗಿ ಇನ್ನೊಂದು ಹೇಳಬೇಕು ಅಂತಂದರೆ, ನಿಮ್ಮ ಗಂಡ ಹೊರ್ಗಡೆ ಹೋಗ್ಬೇಕಾದ್ರೆ, ಈಗ ಕೆಲಸಕ್ಕೆ ಹೊರಟಿರ್ತಾರೆ ಅಂತ ಅಂದ್ಕೊಳ್ಳಿ, ಆ ಟೈಮಲ್ಲಿ ನೀವು ಖಾಲಿ ಹಣೆಯಲ್ಲಿ ಇದ್ದರೆ ಅವ್ರಿಗೆ ಶ್ರೇಯಸ್ಸಲ್ಲ, ಅವ್ರಿಗೆ ಒಳ್ಳೇದು ಕೂಡ ಆಗೋದಿಲ್ಲ. ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಿದ್ರು ಕೂಡ ಅದು ಒಳ್ಳೇದಾಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ನಿಮಗೆ ದಪ್ಪಕ್ಕಿಡೋಕ್ಕಾಗಲಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಒಂದು ಚಿಕ್ಕ ಬೊಟ್ಟಾದರೂ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಮುಸ್ಸಂಜೆಲಿ ತಲೆನ ಬಾಚಬಾರ್ದು ಅಂತ ಹೇಳ್ತಾರೆ ಅಲ್ವಾ. ತಲೆ ಬಾಚೋದ್ರಿಂದ ಮುಸ್ಸಂಜೆ ಅಂದರೆ 6 ಗಂಟೆ ಆದಮೇಲಿಂದ ನಾವು ಹೇಗೆ ಕಸ ಎಲ್ಲ ಗೂಡಿಸ್ಬಾರ್ದು ಅಂತ ಹೇಳ್ತೀವಲ್ಲ, ಸೊ ಹಾಗೇನೆ ತಲೆನೂ ಕೂಡ ಬಾಚಬಾರ್ದು. ಒಂದು 5 ಗಂಟೆ 5:30ಗೆ ತಲೆನ ಬಾಚ್ಬಿಟ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಲಕ್ಷ್ಮಿ ಬರೋ ಟೈಮಲ್ಲಿ ಆ ಥರ ಎಲ್ಲ ನೀವು ಬಾಚ್ಕೊಂಡು ನಿಂತ್ಕೊಳ್ಳೋದು, ಕಸ ಗುಡಿಸೋದು ಆ ಥರ ಎಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ ಅಲ್ವಾ. ಸೊ ಹಾಗಾಗಿ ಮುಸ್ಸಂಜೆಲಿ ತಲೆನ ಬಾಚಬೇಡಿ.
ಇನ್ನು ನೆಕ್ಸ್ಟು 8ನೇ ಪಾಯಿಂಟ್ ನೋಡೋದಾದರೆ, ಮಂಗಳವಾರ ಮತ್ತು ಶುಕ್ರವಾರ ಯಾರಿಗೂ ಕೂಡ ದುಡ್ಡನ್ನ ಕೊಡಬಾರ್ದು ಅಂತ ಹೇಳ್ತಾರೆ ಅಲ್ವಾ. ಮಂಗಳವಾರ ಗಾಯ್ಸ್ ಏನಂದರೆ, ಮಂಗಳವಾರ ಮತ್ತು ಶುಕ್ರವಾರ ಲಕ್ಷ್ಮೀ ವಾರ ಅಲ್ವಾ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಂಬಾ ಪ್ರಾಮುಖ್ಯತೆ ಅನ್ನೋದನ್ನ ಕೊಡ್ತೀವಿ ಮಂಗಳವಾರ ಮತ್ತು ಶುಕ್ರವಾರ. ಸೊ ಹಾಗಾಗಿ ಯಾರಿಗೂ ಕೂಡ ಮನೆಯಿಂದ ನಿಮ್ಮದು 1 ರೂಪಾಯಿ ಕೂಡ ಹೊರಗಡೆ ಕೊಡಬಾರ್ದು. ಏನೋ ಎಮರ್ಜೆನ್ಸಿ ಇದೆ, ಆಗ್ತಾನೆ ಇಲ್ಲ, ಕೊಡಲೇಬೇಕು ಅನ್ನೋ ಪರಿಸ್ಥಿತಿ ಬಂದರೆ ದೇವ್ರಿಗೆ ಒಂದು ಸಲ ಕೈ ಮುಗಿದ್ಬಿಟ್ಟು ಕೊಡಿ, ದೇವ್ರಿಗೆ ಕೊಡಿ. ಬಟ್ ಸುಮ್ಮ ಸುಮ್ಮನೆ ಕೊಡೋದು, ಅವ್ರು ಕೇಳಿದ್ರು ಇವ್ರು ಕೇಳೋದು ಅಂತ ಕೊಡೋದು, ಸಾಲ ಕೊಡೋದು, ಆ ಥರ ಎಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಅದಂತೂ ಒಳ್ಳೇದಲ್ಲ. ಬೇಕಾದರೆ ನೀವು ಶನಿವಾರ ಕೊಡ್ಬೋದು, ಇಲ್ಲ ಭಾನುವಾರ ಕೊಡ್ಬೋದು, ಈ ಥರ ಎಲ್ಲ ಇರುತ್ತಲ್ವಾ. ಮಂಗಳವಾರ ಶುಕ್ರವಾರ ಬಿಟ್ಟು ಅಮಾವಾಸ್ಯೆ ಹುಣ್ಣಿಮೆ ಬಿಟ್ಟು ಈ 4 ದಿನ ಬಿಟ್ಟು ನೀವು ಯಾವಾಗ ಬೇಕಾದರೂ ನೀವು ಬೇಕಾದರೆ ಬೇರೆಯವರಿಗೆ ದುಡ್ಡನ್ನು ಕೊಡಬಹುದು. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಮನೆಯಲ್ಲಿ ಲೈಟ್ ಹಾಕಿದ ಮೇಲೆ ಯಾರಿಗೂ ದುಡ್ಡನ್ನ ಕೊಡಬಾರ್ದು ಅಂತ ಹೇಳ್ತಾರೆ ಅಲ್ವಾ. ಮನೆಯಲ್ಲಿ ಈಗ ಸಂಜೆ ಟೈಮು ನೀವು 6 ಗಂಟೆ ಆಯಿತು ಅಂತ ಅಂದ್ಕೊಳ್ಳಿ, ಈಗ ಲೈಟೆಲ್ಲ ಆನ್ ಮಾಡಿ ಪೂಜೆ ಎಲ್ಲ ಮಾಡ್ತೀರಾ ಅಲ್ವಾ. ಲೈಟ್ ಹಾಕಿದ್ಮೇಲಂತೂ ಗಾಯ್ಸ್ ನೀವು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ನೀವು 1 ರೂಪಾಯಿನ ಕೊಡಬೇಡಿ. ಯಾಕಂದರೆ ಆ ಟೈಮಲ್ಲಿ ಲಕ್ಷ್ಮಿ ನಮ್ಮ ಮನೆಗೆ ಬಂದಿರ್ತಾಳೆ, ಸರಿನಾ. ಸೊ ನೀವೇನಾದರೂ ದುಡ್ಡನ್ನು ನೀವು ಹೊರಗಡೆ ಕೊಟ್ಬಿಟ್ರೆ ಲಕ್ಷ್ಮಿ ಹೊರಟೋಗ್ಬಿಡ್ತಾಳೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಮನೆಯಲ್ಲಿ ಲೈಟೆಲ್ಲ ಹಾಕಿದ್ಮೇಲೆ ಯಾರಿಗೂ ದುಡ್ಡನ್ನ ಕೊಡೋಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಮುಸ್ಸಂಜೆಲಿ ಕಸನ ಗೂಡಿಸ್ಬಾರ್ದು. ನಾನು ಆವಾಗಲೇ ಹೇಳ್ದಂಗೆ ಮುಸ್ಸಂಜೆ ಟೈಮಲ್ಲಿ ಕಸನ ಗೂಡ್ಸೋದ್ರಿಂದ ಒಂದು 6 ಗಂಟೆ ಆದಮೇಲೆ ಗೂಡಿಸಿದ್ರೆ ಗಾಯ್ಸ್, ಅದು ಲಕ್ಷ್ಮಿ ಬರೋ ಟೈಮ್ ಆಗಿರೋದ್ರಿಂದ ನೀವು ಕಸ ಎಲ್ಲ ಗೂಡಿಸ್ಬಿಟ್ಟು ಹೊರಗಡೆ ಹಾಕ್ಬಿಟ್ರೆ ಲಕ್ಷ್ಮಿ ಬರೋ ಟೈಮ್ ಅಲ್ವಾ. ಸೊ ಅಕಸ್ಮಾತ್ ಬಂದುಬಿಟ್ಟಿದ್ರೆ ಹೊರಟೋಗೋ ಚಾನ್ಸಸ್ ಇರುತ್ತೆ, ಸರಿನಾ. ಲಕ್ಷ್ಮೀ ದೇವಿ ಅಂತಂದರೆ ದುಡ್ಡು ಅಲ್ವಾ. ದುಡ್ಡಿಗೆ ನಾವು ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಒಂದು ಕಷ್ಟ ಕಾಲಕ್ಕೆ ನಮಗೆ ಒಂದು ಖುಷಿಗೂ ಅಷ್ಟೇ, ಒಂದು ಕಷ್ಟಕ್ಕೂ ಅಷ್ಟೇ ದುಡ್ಡು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಮುಸ್ಸಂಜೆಲಿ ಕಸನ ಗೂಡ್ಸೋಕೆ ಹೋಗ್ಬೇಡಿ. ಲಕ್ಷ್ಮಿ ಬರೋ ಟೈಮಲ್ಲಿ ಗೂಡಿಸ್ತೇನೆ, ಲಕ್ಷ್ಮಿನ ಸ್ವಾಗತ ಮಾಡಿ ಮನೆ ಒಳಗಡೆ ಕರ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ದೇವರ ಮನೆ ನೀಟಾಗಿ ಇಟ್ಕೊಳ್ಬೇಕು. ದೇವ್ರ ಮನೆನ ಗಾಯ್ಸ್ ಏನಂದರೆ, ಒಬ್ಬೊಬ್ಬರು ಒಂದು ತಿಂಗ್ಳಿಗೆ ಒಂದ್ಸಲ ವಾಶ್ ಮಾಡೋದು ದೇವ್ರ ಸಾಮಾನ, ಒಂದು ತಿಂಗ್ಳಿಗೆ ಒಂದ್ಸಲ ಕ್ಲೀನ್ ಮಾಡೋದು, ಇಲ್ಲ 20 ದಿನಕ್ಕೆ ಒಂದ್ಸಲ ವಾಶ್ ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ ಆಯಿತಾ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ವಾರಕ್ಕೆ ಒಂದು ಸಲ ದೇವ್ರ ಸಾಮಾನ ತೊಳೆದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಇವಾಗ ಜಾಬ್ಗೆ ಹೋಗ್ತಾ ಇರ್ತೀರಾ, ಆ ಥರ ಎಲ್ಲ ತುಂಬ ಬ್ಯುಸಿ ಲೈಫ್ ಲೀಡ್ ಮಾಡ್ತಿರೋರು ಅಟ್ಲೀಸ್ಟ್ ಒಂದು 15 ಡೇಸ್ಗೂ ಒಂದು ಸಲನಾದ್ರೂ ನೀವು ದೇವ್ರ ಸಾಮಾನ ಕ್ಲೀನಾಗಿ ತೊಳೆದ್ಬಿಟ್ಟು, ದೇವ್ರ ಫೋಟೋ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ದೇವ್ರ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ ಅಲ್ವಾ. ನಿಮ್ಮ ಮನೆಗೆ ಒಂದು ಒಳ್ಳೇದಾಗಬೇಕು, ಏನೇ ನಿಮಗೆ ಒಂದು ಹಣಕಾಸಿನ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗಬೇಕು ಆ್ಯಂಡ್ ಜಗಳ ಏನೂ ಆಗಬಾರ್ದು ಅಂತಂದರೆ ದೇವ್ರ ಮನೆನ ನೀಟಾಗಿ ಇಟ್ಕೊಳ್ಬೇಕು. ಪಾಸಿಟಿವಿಟಿ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ ಅಲ್ಲಿ, ಸರಿನಾ. ಸೊ ಹಾಗಾಗಿ ದೇವ್ರ ಸಾಮಾನುಗಳನ್ನ ಕ್ಲೀನಾಗಿ ತೊಳ್ಕೊಂಡು ಡೈಲಿ ದೀಪನ ಹಚ್ಚೋದನ್ನ ಮಿಸ್ ಮಾಡಬೇಡಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಬಾತ್ರೂಮ್ನ ನೀಟಾಗಿ ಇಟ್ಕೊಳ್ಬೇಕು, ಸರಿನಾ. ಬಾತ್ರೂಮಲ್ಲಿ ಗಾಯ್ಸ್ ನೆಗೆಟಿವಿಟಿ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ, ಓಕೆನಾ. ಸೊ ಹಾಗಾಗಿ ಅವಾಗಿನ ಕಾಲದಲ್ಲಿ ನೀವು ನೋಡಿರಬಹುದು, ಏನಾದರೂ ಟಾಯ್ಲೆಟ್ಗೆ ಹೋಗೋದು, ಮೋಷನ್ಗೆ ಏನಾದರೂ ಹೋದರೆ ತಲೆಗೆ ಸ್ನಾನ ಮಾಡ್ದೇ ಒಳಗಡೆ ಬಿಡ್ತಾ ಇರಲಿಲ್ಲ ಅಲ್ವಾ. ಈಗಲೂ ಕೂಡ ನಮ್ಮ ಫ್ಯಾಮಿಲಿನಲ್ಲಿ ನಮ್ಮ ದೊಡ್ಡಮ್ಮ ಅವರೆಲ್ಲ ಅದನ್ನೇ ಕೂಡ ಪಾಲಿಸ್ತಾ ಇದ್ದಾರೆ. ಬಾತ್ರೂಮ್ಗೆ ಏನಾದರೂ ನಾವು ಒಂದು ಸಲ ಮೋಷನ್ಗೆ ಏನಾದರೂ ಹೋದರೆ ಸ್ನಾನ ಮಾಡ್ದೇ ಒಳಗಡೆ ಅಂತೂ ಕರ್ಕೊಳ್ಳೋದಿಲ್ಲ ಅವರು. ಅಂದರೆ ಎಲ್ಲರೂ ಕೂಡ ಅದನ್ನು ಇವಾಗ ಪಾಲಿಸ್ತಾ ಇಲ್ಲ. ಆಗಿನ ಕಾಲದವರಂತೂ ತುಂಬಾ ಪಾಲಿಸ್ತಿದ್ದಾರೆ, ಈಗ ಆ ಥರ ಎಲ್ಲ ಮಾಡೋದಿಲ್ಲ. ಬಟ್ ಏನಂದರೆ ಅಟ್ಲೀಸ್ಟ್ ನೀವು ಬಾತ್ರೂಮ್ನ ಕ್ಲೀನಾಗಿ ಇಟ್ಕೊಳ್ಬೇಕು. ಸುಮ್ಮನೆ ನೀರು ಹಾಕದೇ ಇರೋದು, ಫುಲ್ಲು ಒಂಥರ ಗಬ್ ಗಬ್ ಹೊಡಿಯೋದು, ಆ ಥರ ಎಲ್ಲ ಇಟ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇರುತ್ತೆ ನಿಮ್ಮ ಬಾತ್ರೂಮಲ್ಲಿ. ಸೊ ಹಾಗಾಗಿ ಡೈಲಿ ಅದನ್ನು ವಾಶ್ ಮಾಡಿಕೊಂಡು ಕ್ಲೀನಾಗಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ನೆಗೆಟಿವಿಟಿ ಅನ್ನೋದು ತುಂಬ ಮನೆಗೆ ಬರುತ್ತೆ. ಮನೆಯಲ್ಲಿ ಕಿರಿಕಿರಿ ಆಗೋದು, ಹಣಕಾಸಿನ ಸಮಸ್ಯೆ ಉಂಟಾಗೋದು ಇದರಿಂದನೇ ಗೈಸ್, ಸರಿನಾ? ನೆಗೆಟಿವಿಟಿ ಅನ್ನೋದು ನಮ್ಮ ಮನೆಗೆ ಬಂತು ಅಂತಂದರೆ ಹಣದ ಸಮಸ್ಯೆ ಜೊತೆಗೆ ಒಂದು ಜಗಳ ಆಗಿರಬಹುದು, ನೆಮ್ಮದಿ ಇಲ್ಲದೆ ಇರೋದು ಅದೆಲ್ಲ ಕೂಡ ಆಗುತ್ತೆ. ಸೊ ಹಾಗಾಗಿ ಈ ತಪ್ಪನ್ನ ಮಾಡಲಿಕ್ಕಂತೂ ಹೋಗಬೇಡಿ ಗೈಸ್. ನೋಡಿದ್ರಲ್ಲ, ಈ 12 ಕಾರಣಗಳಿಂದ ನಿಮ್ಮ ಮನೆಗೆ ದರಿದ್ರ ಅನ್ನೋದು ಬಂದ್ಬಿಡುತ್ತೆ, ಸರಿನಾ? ಸೊ ಹಾಗಾಗಿ ಈ ರೀತಿ ನೀವು ಏನಾದರೂ ಈಗ 12 ಪಾಯಿಂಟ್ನ ನಾನು ಹೇಳಿದ್ದೀನಲ್ವಾ, ಈ ಥರ ತಪ್ಪುಗಳನ್ನ ನೀವು ಮಾಡಬಾರ್ದು ಅಂತ. ಇದರಲ್ಲಿ ಏನಾದರೂ ನೀವು ತಪ್ಪುಗಳನ್ನ ಮಾಡ್ತಾಯಿದ್ರೆ ಸರಿಪಡಿಸ್ಕೊಳ್ಳಿ. ಸರಿಪಡಿಸ್ಕೊಂಡು ಮನೆಯಲ್ಲಿ ಒಂದು ಜೀವನನ ಅಂತಂದರೆ ಒಂದು ಖುಷಿ ಖುಷಿಯಾಗಿ ಜೀವನನ ನಡೆಸಿ, ಹಾಗೆಯೇ ಒಂದು ನೆಮ್ಮದಿಯಾಗಿ ಜೀವನನ ನಡೆಸಿ. ಹಣಕಾಸಿನ ಸಮಸ್ಯೆ ಬರೋದು ಕೂಡ ಈ ರೀತಿ ನೀವು ತಪ್ಪುಗಳನ್ನ ಮಾಡ್ತಾ ಇರೋದ್ರಿಂದ, ಸರಿನಾ? ಹಾಗಾಗಿ ಇದನ್ನೆಲ್ಲ ಸರಿ ಮಾಡಿಕೊಂಡು ಒಂದು ಒಳ್ಳೆ ಲೈಫ್ನ ಲೀಡ್ ಮಾಡಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ದೇವ್ರ ಹತ್ರ ಕೂಡ ನಾನು ಅದನ್ನು ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದು ಮಾಡಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಈ ರೀತಿ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ನಿಮಗೆ ಈಗ 12 ಪಾಯಿಂಟ್ನ ನಾನು ನಿಮಗೆ ಹೇಳಿದ್ದೀನಲ್ವಾ, ಅಟ್ಲೀಸ್ಟ್ ನಿಮಗೆ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಅದನ್ನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.